S S K D R D ಪಿಯ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು doctor L H Manjunath sir ನಮ್ಮ ಜೊತೆಗಿದ್ದಾರೆ. ಈ ಬಾರಿಯ ಮಹಾಶಿವರಾತ್ರಿ ಬಗ್ಗೆ ಅವ್ರೇನ್ ಹೇಳ್ತಾರೆ ಕೇಳ್ಕೊಬರೋಣ. ಸರ್ ನಮಸ್ತೆ. ಸರ್, ಈ ಬಾರಿಯ ಮಹಾಶಿವರಾತ್ರಿಯ ವಿಶೇಷತೆಗಳೇನು ಸರ್?
ಆ, ಮೊದಲಾಗಿ ನಮ್ಮ ನಾಡಿನ ಎಲ್ಲ ಭಕ್ತ ವೃಂದದವರಿಗೆ, you plus ಚಾನಲ್ನ ಎಲ್ಲ ನೋಡುಗರಿಗೆ ಆ, ಕ್ಷೇತ್ರದ ವತಿಯಿಂದ, dharmasthala ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ Shivaratri ಯ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ಈ ಬಾರಿ ವಿಶೇಷ ನಮ್ಗೆ ಗೊತ್ತಿದೆ, ಸ್ವಲ್ಪ ಬರಗಾಲದ ಛಾಯೆ ಇದೆ, ದೇವರ ಅನುಗ್ರಹ ನಮಗೆ ಜಾಸ್ತಿ ಬೇಕಾಗಿದೆ. ಆದ್ದರಿಂದ ವಿಶೇಷವಾಗಿ ಈ ಸಾರಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇವೆ. ನಮ್ಮ ಆ, ಬರಗಾಲದ ಸಮಯ ಬೆ- ಕೇವಲ ಸ- ಕೆಲವೇ ದಿನಗಳಿರಲಿ, ಮಾರ್ಚಲ್ಲಿ ಒಳ್ಳೆ ಮಳೆ ಬರಲಿ ಅಂತ ಹೇಳಿ ನಾವು ಮೊದಲಿಗೆ ಪ್ರಾರ್ಥನೆ ಮಾಡಿಕೊಳ್ತೇವೆ.
ಆ, ಯಾವ ರೀತಿ ಫೆಸಿಲಿಟಿಗಳನ್ನ ಪಾದಯಾತ್ರೆಗಳಿಗೆ ನೀಡ್ತಾ ಇದ್ದಾರೆ ಈ ಬಾರಿ?
ಪ್ರತಿ ವರ್ಷ ಆ, ಕ್ಷೇತ್ರ ಧರ್ಮಸ್ಥಳದಲ್ಲಿ Shivaratri ಯ ಆ, ವಿಶೇಷತೆ ಇದೆ. ಅದರಲ್ಲಿ ಕೂಡ ನಮ್ಮ ದಕ್ಷಿಣ ಕರ್ನಾಟಕದ ವಿವಿಧ ಭಾಗಗಳಿಂದ ಆ, padayathre ಯಲ್ಲಿ ಸಾವಿರಾರು ಜನ ಭಕ್ತರು ಆ ಕ್ಷೇತ್ರಕ್ಕೆ ಆಗಮಿಸ್ತಾರೆ, ಗುಂಪು ಗುಂಪಾಗಿ ಆಗಮಿಸ್ತಾರೆ. ಉತ್ತರ ಕರ್ನಾಟಕದಿಂದನೂ ಆಗಮಿಸ್ತಾರೆ, ಸ್ವಲ್ಪ ಆ, ಕಡಿಮೆ ಇದೆ. ಆದರೆ ದಕ್ಷಿಣ ಕರ್ನಾಟಕದಿಂದ ಹೆಚ್ಚಿನ ಜನ ಇಲ್ಲಿಗೆ ಆಗಮಿಸ್ತಾರೆ. ಅವರು ಬರುವಂಥ ಸಂದರ್ಭದಲ್ಲಿ ಆ, ಅವರು ನಮ್ಮ ಘಟ್ಟವನ್ನು ಇಳಿದ ನಂತರ ಅವರನ್ನು ನಾವು ನೋಡಿಕೊಳ್ಳುವಂಥದ್ದಕ್ಕೋಸ್ಕರ ಸುಮಾರು ಹತ್ತು ಹನ್ನೆರಡು ಕಡೆಗಳಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂದರೆ ಸ್ಥಳೀಯ ದೇವಸ್ಥಾನಗಳು, ಅಲ್ಲಿಯ ಆ, ಆಡಳಿತ ಮುಕ್ತೇಶ್ವರರುಗಳು ಮತ್ತು ಸ್ಥಳೀಯ ಗ್ರಾಮಸ್ಥರು ಕೂಡ ಸೇರ್ಕೊಂಡು ಮಾಡಿದ್ದಾರೆ. ಅದ್ರ ಜೊತೆಲಿ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಕೂಡ ನಾವು ಕೂಡ ಅವರಿಗೆ ಅಗತ್ಯ ಇರತಕ್ಕಂಥ ಸೇವೆಗಳನ್ನು ಕೊಡುವಲ್ಲಿ ನಾವು ಕೂಡ ಸೇರಿಕೊಳ್ತೇವೆ. ಮುಖ್ಯ ಮುಖ್ಯವಾಗಿ ಕಳೆದ ಎರಡು ವರ್ಷಗಳಿಂದ ಆ, ನಮ್ಮ ಯೋಜನೆಯ ಶೌರ್ಯ ತಂಡ ಈ ಅವರಿಗೆ ಅಗತ್ಯ ಕೊಡ್ತ ಇರ್ತಕ್ಕಂಥ ಸೇವೆಗಳನ್ನು ಕೊಡೋದಕ್ಕೆ ಆ, ಪ್ರಯತ್ನ ಮಾಡ್ತಾ ಇದೆ. ಶೌರ್ಯ ತಂಡದ ಸುಮಾರು ಹದಿನೈದು ಇಪ್ಪತ್ತು ಕಾರ್ಯಕರ್ತರುಗಳು ಪ್ರತಿಯೊಂದು ಆ, ತಂಗುದಾಣದಲ್ಲಿ, ಸುಮಾರು ಒಂದು ಹನ್ನೆರಡು ತಂಗುದಾಣಗಳಿದ್ದಾವೆ, ಅಲ್ಲಿ ಭಕ್ತರು ಉಳ್ಕೊಳ್ತಾರೆ. ಆ ಕ್ಷೇತ್ರದಲ್ಲಿ ಅವರು ಇರ್ತಾರೆ. ಆ, ಏನು ಆ, ಜನರಿಗೆ ಏನು ಅಗತ್ಯ ಇದೆ ಅದನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಲ್ಲದೆ ನಮ್ಮ ಉಜಿರೆಯ ಎಸ್ ಡಿ ಎಂ ಆಸ್ಪತ್ರೆ ವತಿಯಿಂದ ಅವರಿಗೆ ಆ, ಸ್ವಲ್ಪ ಏನಾದ್ರು ತುರ್ತು ಆರೋಗ್ಯ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಅವರು ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರು ಇದಕ್ಕೆ ನೆರವಾಗ್ತಾರೆ. ಮತ್ತು ಸಂಜೆ ಹೊತ್ತು, ರಾತ್ರಿ ಹೊತ್ತು ಸಾಧ್ಯ ಇಲ್ಲ ಇದ್ದಲ್ಲೆಲ್ಲ ಒಂದು ಒಂದಷ್ಟು ಸಾಂಸ್ಕೃತಿಕವಾಗಿ ಆ, ಭಕ್ತಿ ಪೂರ್ವಕವಾಗಿರ್ತಕ್ಕಂಥ ಭಜನೆಗಳಿರ್ಬೋದು, ಚಟುವಟಿಕೆಗಳನ್ನು ನಾವು ಮಾಡ್ತೇವೆ. ಅದು ಜೊತೆಯಲ್ಲಿ ಸೇರಿಕೊಂಡು, ಎಲ್ಲರ ಜೊತೆಯಲ್ಲಿ ಸೇರ್ಕೊಂಡು ಮಾಡ್ತೇವೆ. ಹಾಗೆ ಆ, ಯಾವುದೇ ಒಂದು ಸಮಸ್ಯೆ ತೊಂದರೆಗಳಿಲ್ಲದೆ ಈ ಬಾರಿಯೂ ಕೂಡ ಆ, ಈ ಒಂದು ಭಕ್ತರ dharmasthala ಯಾತ್ರೆ ಯಶಸ್ವಿಯಾಗಲಿ, ಕ್ಷೇಮವಾಗಲಿ, ಸುಗಮವಾಗಿ ಆಗಲಿ ಅಂತೇಳಿ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ.